ಮಾರ್ ಬೇ, ಮಾರ ಮಾರ್ ಬೇ, ರಿವಾಜಿ ರಿವಾಜಿ ಬೇ, ಮಾರ್ ಬೇ, ಕಾಯ್ದ ಕಾಯ್ದ ಮಾರ.
ಏನು ಬೈ, ಏನ್ ಆಡತ್ತಿ?
ಏ, ಪ್ರಿಪೇರ್ ಆಡ್ತಾನ ಬೈ.
ಏ, ನನಗೊಂದು ಗೇಮ್ ಕೊಡ್ಲಾ?
ಏ, ಆಗುದಿಲ್ಲ. ಹೋ ಸರಿ.
ಏ, ಕೊಡು ಬೈ, ಹಿಂಗ್ಯಾಕ್ ಮಾಡ್ತಿ?
ಏ, ತಿಂಡಿ ಮ್ಯಾಚ್ ಐತಿ, ಸರಿ, ಆಗುದು ಕೊಡೋದಿಲ್ಲ.
ನನ್ನ ನಿನ್ನ ದೋಸ್ತಿ ಇಟ್ಟನ.
ಹಾಂ, ಇಟ್ಟೋ ಬೈ.
ನೋಡು, ಏ ಹೊಡ್ಯಾತಾರ ನೋಡಿ.
ಹಾಂ ಹಾಂ, ಹೊಡ್ಲಿ ಅವ್ರ.
ನನ್ನ ಕೈಯಾಗ ಕೊಟ್ಟಾರ ಕೊಡ್ ನೀ, ಬರೇ ಹೇಳ್ತಾನೆ.
ಏನು ಅನ್ಕೊಂಡು?
ಬರೇ ನೋಡ, ಹೆಡ್ ಶಾಟ್ ಗಿಡ್ ಶಾಟ್ ಹೊಡಿತೀನಿ.
ಹಾಂ, ಅಲ್ಲೇ ಅಲ್ಲೇ ಹೊಡಿಯತ್ತ ಮನಿ ಯಾಟ್ ಹೊಡಿತೀನಿ ನಂಗೆ ಗೊತ್ತಾಯ್ತು, ಸರಿ ನೀ.
ಏ, ಕೊಡು.
ಏ, ಆಗುದಿಲ್ಲ, ಕೊಡುದಿಲ್ಲ.
ಹಿಂಗ್ಯಾಕ್ ಮಾಡ್ತಿ, ಕೊಡ್ಲ.
ಏ, ಕೊಡುದಿಲ್ಲ.
ನನ್ನ ಫೋನ್ ಅದು ಇಸ್ಕೊಂಡು ಆಡಾತಿ ಬಾ, ನೀ ಹೇಳ್ತೀನಿ.
ಹಾಂ, ಇಸ್ಕೊತೀನಿ ಹೋಗೋಣ.
ಏ, ಕೊಡ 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 ಮಾಡ್ತಿ.
ಹಾಂ, ಮಾಡ್ತೀನಿ ಹೋಗ್ನಿ. ಏ, ಇಸ್ಕೊಂಡ್ರೆ ಆಟ ಅವಳು.
ಕೊಡು ಬೈ, ಹಿಂಗ್ಯಾಕ್ ಮಾಡ್ತಿ? ಹಾಂ.
ಆಗುದಿಲ್ಲ.
ಕುಡ್ದಿಲ್ಲ?
ಕುಡುದಿಲ್ಲ.
ಕುಡ್ದಿಲ್ಲ ನಂಗೆ ಆತೀಗ.
ಆತು, ಕುಡುದಿಲ್ಲ.
ಬರ್ತಿ ಬಾ ನೀನು, ನನ್ನ ಫೋನ್ ಇಸ್ಕೊಂಡು ಆಡ್ತಿರ್ತಿಲ್ಲ.
ಮಾಡ್ತೀನಿ ಹೋಗು. ಹೋಗು, ಬರ್ತೀನಿ ಹೋಗು.
ಅವಾಗ ಹೇಳ್ತೀನಿ ನಿನಗೆ.
ಹೋಗು, ಬರ್ತೀನಿ ಹೋಗು.
ಅವಾಗ ಹೇಳ್ತೀನಿ ನೀನು ಬರ್ತೀನಿ, ದೋಸ್ತಿ ಇಟ್ಟ ಅಂದಿಲ್ಲ, ಬರ್ತೇನೆ.
ಹಾಂ, ಹೋಗು, ಬರ್ತೀನಿ ಹೋಗು.
ನನಗ್ರಿ ಅವ್ನ ದೋಸ್ತ್, ನನ್ನ ದೋಸ್ತ ಪ್ರಿಪೇರ್ ಆಡಕ್ಕೆ ಕೊಟ್ಟಿಲ್ಲ. ಅವ್ನ ತಲೆ ಒಂದು ಅವ್ನ್ ಆಗತೈತಿ. ಹೆಂಗೆ ಮಾಡ್ಲು? ತಲೆ ಅವ್ನ್ ಆಗೈತಿ ಮಳ, ಹೆಂಗೆ ಮಾಡ್ಲಿ ಈಗ? ಏ, ನನಗ್ಯಾಕಾದು?
ಡಿಕ್ಕಿ ಖಾದಿಯೋ, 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 ಡಿಕ್ಕಿ ಖಾದಿಯೋ, ಡಿಕ್ಕಿ ಖಾದಿಯೋ ನಾನು.
ಏ, ನನಗ್ಯಾಕಾದು? ನನಗ್ಯಾಕಾದು? ನೀ ಫಸ್ಟ್ ಅದಿಲ್ಲ. ಅರೆ ಬರ್ಸಾಕ ಸುಮ್ಮ, ಅರೆ ಬರ್ಸಾಕ, ಅರೆ ಬರ್ಸಾಕ ಸುಮ್ಮ.
ಅರಿಗೆ ಡಿಕ್ಕಿ ಖಾದಿಯೋ ನನಗೆ, ಡಿಕ್ಕಿ ಖಾದಿಯೋ
ಏ, ಹೊಡ್ತೀನಿ ಮತ್ತೆ. ಏ, ಕಸ ಹೊಡಿಬೇಡ, ಏ, ಕಸದಾಗ ಹೊಡಿಬೇಡ.
ಡಿಕ್ಕಿ ಖಾದಿಯೋ ನನಗೆ.
ಏ, ನೀ ಯಾಕೆ ಕಾದಿವ?
ಏ, ಡಿಕ್ಕಿ ಖಾದಿಯೋ ನನಗೆ, ಡಿಕ್ಕಿ ಖಾದಿಯೋ, ಡಿಕ್ಕಿ ಖಾದಿಯೋ ನನಗೆ,
ನೋಡಿಲ್ಲ, ಕಾಲಾಗ ಮೆಟ್ಟ ಅದಾವ ಮತ್ತ. ಕಾಲಾಗ ಮೆಟ್ಟ ಅದಾವ ಮತ್ತ. ಹೊಡಿತೀನಿ ಮತ್ತಿನ್ನ.
ಡಿಕ್ಕಿ ಖಾದಿಯೋ, ಡಿಕ್ಕಿ ಖಾದಿಯೋ ನನಗೆ.
ನೀ ಯಾಕೆ ಕಾದಿವ? ಏ, ಎದಕ್ ಹೋಗ?
ನನ್ಗೆ ಯಾಕೆ ಡಕ್ಕಿ ಹೊಡಿದೇವ್ ನೀ?
ಏ, ನನಗೆ ಯಾಕೆ ಆದಿವ ನೀ? ನನಗೆ ಯಾಕೆ ಆದಿವ?
ನನ್ಗೆ ಯಾಕೆ ಹಾದೇವ್ ನೀ? ನನ್ಗೆ ಯಾಕೆ ಹಾದೇವ್ ನೀ?
ಯಾಕೆ ಆದಿವ ನೀ?
ಎದಕ್ ಹಾದಿ?
ಏ, ನನಗೆ ಹೊಡೆದಿವ.
ಏ ಏ ಏ, ಎದಕ್ ಬಡ್ದಾಡ್ತೀರ?
ನನ್ ಯಾಕೆ ಡಿಕ್ಕಿ ಹಾದಿ?
ಅಣ್ಣ, ಬಡ್ದಾನ ಅಣ್ಣ, ಅಲ್ಲಿ ಹೋಗಿ ನಿನ್ನೆ ಹೊಂಟೀನಿ.
ಸರಿ ನೀ,
ಏ
ಏ ಏ, ಸುಮ್ಕೊಂಡ್ರು ಅಣ್ಣ ಹೇಳುತ್ತಾನಾರ.
ಸರಿ ನೀ ಸ್ವಲ್ಪ, ಸರಿ ನೀ, ಸರಿ ನೀ ಸ್ವಲ್ಪ.
ಅಣ್ಣ ಕೇಳಿಲ್ಲ ನಿನ್ನೆ.
ಏ ಸರಿ.
ಏ, ಬಿಡೆ ಬಿಡೆ, ಯಾಕೆ?
ಏ, ನೀ ಹೋಗಾಗ ತಾಟಕ್ ಹೊಂಟೀನಿ, ಡಿಕ್ಕಿ ಆದ ಹೊಡೆದ ನನಗ.
ಯಾಕೋ?
ನೀನ ಹಾದಿಲ್ಲ ಫಸ್ಟ್,
ಏ
ಏ, ನೀ ಆದಿಲ್ವ?
ನೀ ಹಾದಿಲ್ಲ ಫಸ್ಟ್,
ನೀ ಆದಿಲ್ವ?
ಏ, ದಮ್, ಏ ದಮ್.
ನೀ ಆದಿಲ್ಲ?
ಏ, ಎದಕ್ಕಾಗಿ ಡಿಕ್ಕಿ?
ನೀ ಆದಿಲ್ಲ?
ನೀ ಹಾದಿ ಡಿಕ್ಕಿ ಫಸ್ಟ್,
ಏ, ದಮ್ ಒಪ್ಪ ನೀ.
ನೀ ಆದಿವ ಮತ್ತ
ನೀ ಹಾದಿ,
ಏ
ನಾನ್ ತಲಿ.
ನೀ ಹಾದಿ ಫಸ್ಟ್ ಡಿಕ್ಕಿ. ಸರಿ ನೀವು,
ದಮ್ ದಮ್ ದಮ್.
ಏ ಅಣ್ಣ, ನೀನ್ ಸರಿ,
ಸರಿ ನೀ,
ಏ, ದಮ್ ದಮ್ ಇಟ್ಟು.
ಸುಮ್ ಸರಿ ನೀ.
ಸರಿ
ಮತ್ ನಿನಗೂ ಹೊಡಿತೀನಿ ಮತ್ತೇನ.
ದಮ್ ಇಟ್ಟು.
ಡಿಕ್ಕಿ ಹಾದಿ.
ಹೇಳತ್ತೀನಿ, ಹೇಳತ್ತೀನಿ ಸುಮ್ಮ.
ನಿನಗೂ ಹೊಡಿತೀನಿ ಮತ್ತೇನ. ನಿನಗೂ ಹೊಡಿತೀನಿ ಮತ್ತೆ.
ಏ, ನಮ್ಗೊಂದ್.
ಏ ಅಣ್ಣ, ಅವ್ನ್ ಬಡ್ದ ಮನಿಗ್ ಹೋಕನ್ನ.
ಇವನ್ ಬಾಳ ತಿನ್ನಾಗೈತಿ ಸರಿ ನೀ.
ತಿಂಡಿನ ಭಾಳ ಆಗೈತೆ ಅವಂದು.
ಏ, ಏ
ಅವ ಅಣ್ಣ,
ಈ ತಿಂಡಿನ ಬಾಳ ಆಗೈತಿ ನೀವು.
ಏ, ಅದೇನು ಬೇಡ, ಅದೇನು ಬೇಡ.
ತಿಂಡಿನ ಭಾಳ ಆಗೈತೆ ಅವಂದ.
ಏ, ಅದೇನು ಬೇಡ.
ಇವ್ ತಿಂಡಿನ ಬಾಳ
ಏ
ಏ
ಆಗೈತಿ ಗುಡಿ ಹಸಿ ಮಕ್ಕಂದ್ ಇವ್ನು ಅವನು ಒಂದ.
ಏ, ಇವ್ನ ಕರೆಸಿದ ತಿಂಡಿನ ಭಾಳ ಆಗೈತೆ ಅವಂದ.
ಏ, ಹೇಳತ್ತೀನಿ ಮತ್ತೇನು ಬಿಡಿಲ್ಲ. ಏ, ಮುಗಿಸ್ತೀನಿ ಒಟ್ಟಿನು.
ಏ, ತಿಂಡಿ ಬಾಳ ಆಗೈತಿ ತಿಂಡಿ. ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನ ಸರಿ ನೀ.
ಏ ಅಣ್ಣ, ನೋಡಲ್ಲ.
ಏ, ನಮ್ಮಿಬ್ಬರು ಜಗಳದಾಗ ನೀ ನಡು ಬರ್ಬೇಡ ಸರಿ.
ನೀ
ಏ
ಸರಿ ನೀ, ಸರಿ ನೀ.
ಬರಬೇಡ ಸರಿ ಅಣ್ಣ, ನಿಂದೇನು ಇಲ್ಲಿದ್ರಾಗ.
ಈಗ
ಏ,
ಏ
ಬಿಡೆ.
ನಾವಿಬ್ಬರು ಜಗಳದಾಗ ನಡು ಬರಕ್ ಹೋಗ್ಬೇಡ ಸರಿ ನೀ, ಸರಿ ನೀ.
ಅಣ್ಣ, ನಿಂದೇನು ಇಲ್ಲಿದ್ರಾಗ. ಅಣ್ಣ, ನಿಂದೇನು ಇಲ್ಲ, ಸರಿ, ನೀ ಸುಮ್ಮ ಹೋಗ್ ನೀ.
ನಮ್ಮ ಅಣ್ಣ ಕರ್ಕೊಂಡ್ ಬರ್ತೀನಿ ನಿಂದ್ರಿ ಹಡ್ಸಿ ಮಗನ.
ಏ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೀನಿ ನಮ್ಮ.
ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನೆ ನಿಂದ್ರಿ.
ಏ, ಮತ್ತೆ ಯಾಕೆ ಹೋಗಿ ಮಗ ಕರ್ಕೊಂಡ್ ಹೋಗ ಹೋಗ.
ಏ, ನಮ್ಮ ದೋಸ್ತನ್ ಕರ್ಕೊಂಬಂದ್ ಅವ್ನು ಹೊಡೆದ ಬರ್ತೀನಿ ನೋಡತ್ತೀನಿ.
ನಮ್ಮ ಅಣ್ಣ ಕರ್ಕೊಂಡ್ ಬರ್ತೀನಿ, ನಾವು ನಿನ್ ಕಡ್ದ ಬಿಡ್ತೀನಿ ಊರಾಗ ಹಾಕಿ ಅವ.
ನಮ್ಮ ಏ ದೋಸ್ತ ನೋಡಿಲ್ಲ, ನಮ್ಮ ದೋಸ್ತನ್ ಕರ್ಕೊಂಬಂದ್ ಅವ್ನು ನೋಡೋದು ಇವತ್ತು.
ಏ, ನಿಮ್ ದೋಸ್ತಿಗೆ ಯಾವ ಕರ್ಕೊಂಬ ಹೋಗಿಲ್ಲಿ ಕರ್ಕೊಂಬ ಅವ್ನ.
ಏ, ನಮ್ಮ ದೋಸ್ತನ್ ಕರ್ಕೊಂಬಂದು ಹೊಡೆಯೋದು ನೋಡತ್ತೀನಿ.
ಏ, ನಿಮ್ ದೋಸ್ತ ಯಾವ ಚಿಕನ್ ಕಡ್ದಂಗ್ ಕಡ್ದ ಬಿಡ್ತೀನಿ ಅವಂಗ.
ಏ ಅಣ್ಣ, ಏ ಅಣ್ಣ, ಇಲ್ಲೇನಿದ್ರು ನಮ್ಮ ದೋಸ್ತನ್ ಕರ್ಕೊಂಬರ್ತೀನಿ. ಅವ ನೀನೇ ನ್ಯಾಯ ಬಗ್ಗೆ ಹೇಳ್ಸಾತಿ. ನಮ್ಮ ದೋಸ್ತನ್ ಕರ್ಕೊಂಬಂದು ಅವನು ಹೊಡ್ಸತ್ತ ನೋಡತ್ತೀನಿ. ಹೊಡ್ಸತ್ತ ಅವ್ನು ಬಿಡುದಿಲ್ಲ ಅವ್ನು.
ನಾವು ಮಾಡಿ ಅವನ ಸಲುವಾಗಿ ತೋಟಕ್ಕೆ ಹೋಗುದ ಬಿಟ್ನೆ. ನಮ್ಮ ಅಪ್ಪ ತಿರ್ಗಾಡಿ ಬಿಡ್ತಾನೆ ಅಪ್ಪ ಏನು ಹಂಗೆ ಮಾಡುದಿನ.
ಬಾಳ ಆಗೈತೆ ಅವ್ನು. ನಮ್ಮ ಅಣ್ಣ ಕರ್ಕೊಂಡ್ ಬಂದ್ರೆ ಇಬ್ರು ಕೂಡ್ಸಿ ಹೊಡ್ದ ಬಿಡ್ತೀವಿ ನಾವು. ಹಿಂಗೆ ಹಿಡಿಸ್ಕೊಳ ಮಗ.
ದೋಸ್ತ, ನಿಮ್ ಊರ್ ಕಡೆ ಗಡ್ರ ಬಾಳ ಬಾಳ ಅದತ್ಲ.
ಭಾಳ ಅದ ದೋಸ್ತ. ಅದ್ರ ನಿಮ್ಮ ಹುಡುಗಿನದು ಜಾಗ ಇಡ್ತ ಬಾ ದೋಸ್ತ. ಇರ್ಲಿ ಇರ್ಲಿ ಮರಿ ಅಂತ ಅದ ನಿಮ್ಮ ಹುಡುಗಿ. ಈಗ ಎತ್ತೊಂದು ಹೋಗ್ತಾರ ದೋಸ್ತ.
ಏ,
ಅಣ್ಣ, ನನಗ ಗಿಡಸ್ಕೊಳ್ಳ ಮಗ ಹೊಡ್ದಾನ ಬಾ, ಹೊಡಿನ ಬಾ ಅವನು.
ಯಾರೋ ಅಣ್ಣ?
ಅಲ್ಲಿ ಅದಾನ ಬಾ ಗಿಡಸ್ಕೊಳ್ಳ ಮಗ, ಹೊಡಿನ.
ಏ, ಬಾರಣ್ಣ ಅಣ್ಣ, ನಮ್ ದೋಸ್ತನ ಯಾರೋ ಹೊಡೆದಾರ ಬಾ.
ಹೊಡ್ದಾನ ಬಾ, ನಾವು ಇಬ್ರು ಕೂಡ್ಸಿ.
ಏ, ಎಲ್ಲ ಅಣ್ಣ? ದೋಸ್ತ, ಅವ್ನು ಹೊಡೆದಾನ ಬಾರಲಿ, ಹೊಡಿನೋ ಅವನು ಗಿಡ್ಸೋಳ ಮಗ.
ಬಾ.
ನಡಿ ದೋಸ್ತ, ಹೊಡಿಯೋನು.
ನಾ ನಿನ್ನೆ ಹೊಂಟಿದ್ದನ, ಬಂದ್ ತಾನೇ ಡಿಕ್ಕಿ ಅದಾನ. ಹೊಲಕ್ ಹೊಂಟಿದ್ನಿ, ತಾನ ಬಂದ್ ಡಿಕ್ಕಿ ಅದಾನ. ಹೊಳ್ ನನಗ ಬಡ್ದಾನ ಗಿಡ.
ಯಾವ ಮತ್ ಫೋನ್ರಿ ಹಚ್ಬೇಕಲ್ಲ, ಫೋನ್ ಅವರೇ ಬರ್ತಿದ್ಯಾ?
ನನಗ ಅದ್ ನೆನಪ್ ಬರ್ಲಿಲ್ಲ.
ಏ, ಎಲ್ಲನವ?
ಅವ ಅವ್ರ ಅಣ್ಣ ಕರ್ಕೊಂಡ್ ಬರ್ತಾನ ಹೋಗ್ಯಾನ. 2 ನಿಮಿಷ ಕುಂದ್ರ ಬಾ ಇಲ್ಲೇ. ಕುಂದ್ರ ಇಲ್ಲೇ 2 ನಿಮಿಷ.
ಕುಂದಿರ್ತಮ್ಮ ಇಲ್ಲಿ.
ಅವ್ನ್ ಬಂದ್ಮೇಲೆ ಹೊಡಿನು, ಹೊಟ್ಟೆ ಬಿಡುದ್ ಬೇಡ ನಾವು.
ಯಾರನ್ ಕರ್ಕೊಂಡ್ ಬರ್ತಾನಂತವ?
ಅವ್ರ ಅಣ್ಣ ಕರ್ಕೊಂಡ್ ಬರ್ತಾನ ಅಂತ ಹೋಗ್ಯಾನ ನಾವು.
ಬರ್ಲ, ಕರ್ಕೊಂಡ್ ಬರ್ಲ ಅವ್ನು, ಹೊಡೆದ ಬಿಡ್ನು ಅವನು.
ಬಿಡ್ಬೇಡದ ದೋಸ್ತ.
ಹೊಡೆದೇ ಬಿಡು ನಾವು. ಅವನು ನಿನ್ನೆ ಹೊಲಕ್ ಹೊಂಟ್ರನ, ತಾನ ಬಂದು ಡಿಕ್ಕಿ ಅದ, ನನಗ ಹೊಳ್ಯಾತನ ಸುಳ್ಳು ಮಗ.
ಅವಾಗ ಫೋನ್ ಹಚ್ಬೇಕಿತ್ ನೀ.
ನಾನ್ ತ್ಯಾಕ್ ಮೊಬೈಲ್ ಇದ್ದಿದ್ದಿಲ್ಲ ಬಾ, ನೀವು ಅವಾಗ ಮನ್ಯಾಗಿತ್ತು ಮೊಬೈಲ್, ಹಂಗ ಬಿಟ್ಟು ಬಂದಿನಿ.
ಇದು ದೋಸ್ತ, ಇದು ಓಪನಿಂಗ್ ನಾನ ಮಾಡ್ತೀನಿ ದೋಸ್ತ.
ನಾ ಮಾಡ್ತೀನಪ್ಪ.
ಏ, ನಾ ಮಾಡ್ತೀನಿ.
ಏ, ದೋಸ್ತಿಗೆ ಬಿಟ್ಟು ಕೊಡು ಅದನ್ನ ಒಪ್ನಿ ನಾ ಮಾಡ್ತೀನಿ.
ಏ, ಎಲ್ಲಿ ದೋಸ್ತಿ ದೋಸ್ತಿ?
ಏ ಮಳ, ಓಪನಿಂಗ್ ನಾ ಮಾಡ್ತೀನಿ ನೋಡ.
ಏನು? ಏ, ಇಲ್ಲ, ನಾ ಮಾಡ್ತೀನಿ.
ಏ, ನಾ ಹೋಗ್ತೀನಿ, ನಾ ಮಾಡ್ತೀನಿ ಓಪನಿಂಗ್.
ಒಳ ನಾನು ಮಾಡ್ತೀನಿ. ಏನ್ ಪರ್ ಅಂತ ಹೇಳ್ತಾರ ಗಾಡಿ ಬಿಡಿ ಏನು?
ಏ, ನನ್ನ ಬಟ್ಟಿಗೆ ಎಲ್ಲ ಸುಟ್ಟ ಹೋಗತ್ತಿ, ನಾನು ಮಾಡೋ.
ಇಲ್ಲ. ಇಲ್ಲ ಬೈ,
ಏ,
ಏ ದೋಸ್ತ,
ನಾ ಹೊಡಿತಾವ.
ಹೋಗ್ತೀನಪ್ಪ. ಏ ನಾನು.
ನೀ ಶೌಚಾಲಯ ಯಾಕಡೆ ಓಪನಿಂಗ್ ಮಾಡಿ ಯಾಕಡೆ ಹೆಲ್ತ್ ಸಿಡಿಲ್ಲ ಅದ. ನಾನು ಹೊಡ್ದಾನೊಬ್ಬ ಅವ.
ಯಾವ?
ಏ, ಅವ ಏನ್ ನಿನ್ ಕಡೆ ಹತ್ತಿದ್ಲ ಜಗಳ?
ಹಾ, ನೀ ಬಿಡ್ಸಾಕ್ ಬಂದಿದ್ದ ನಿನಗ ಕೇಳಿಲ್ಲ ಅವ.
ಹಾ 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 ಹಾ.
ಅವ ಹೊಡ್ದಾನ.
ಹಾ, ನಡಿ, ಅವನು ಬಾಳ ತಿಂಡಿ ಐತಿ ನೋಡ್.
ನಾನು.
ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನ ಅಂತ ಹೇಳಿನ.
ನಡಿ.